ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಬಸರಾಳು ತಾಲೂಕಿನ ಶಬರಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮಾಲೀಕರಾದಂಥ ಸಮಾಜ ಸೇವಕ ಸಂತೋಷ್ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು, ಸ್ನೇಹಿತರು ಆಚರಿಸಿದರು. ನಂತರ ಮಾತನಾಡಿದ ಸಂತೋಷ್ ಅವರು, ನನ್ನ ಅಭಿಮಾನಿಗಳು, ಹಿತೈಷಿಗಳು ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ, ನನಗೆ ನಿಜಕ್ಕೂ ಸಂತೋಷ ಹೊಂದಿದೆ ಎಂದು ಮಾತನಾಡಿದರು. ನಂತರ ಸಂತೋಷ್ ಅವರು ರಾಜಕೀಯ ಜೀವನಕ್ಕೆ ಬರಬೇಕು, ಸಮಾಜಮುಖಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಸಂತೋಷ್ ರವರು ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಈ ನಿಟ್ಟಿನಲ್ಲಿ ರಾಜಕೀಯಕ್ಕೆ ಬರಬೇಕು ಎಂದು ಅಭಿಮಾನಿಗಳು ಒತ್ತಾಯಿಸಿದರು. ನಂತರ ಸಂತೋಷ್ ರವರು ಮಾತನಾಡಿ, ಇದೆಲ್ಲ ಅಭಿಮಾನಿಗಳ ಆರೈಕೆ, ನನ್ನದು ಸಹ ಒಂದು ಅಳಿಲು ಸೇವೆ ಎಂದು ತಿಳಿಸಿದರು. ವರದಿ ಡೈಮಂಡ್ ಟಿವಿ, ಬಸರಾಳು.
ಹಾಂ ಹಾಂ
ನೀವು ಬರೋದೇ ಗೊತ್ತಿಲ್ಲ ನಮಗೆ. ಕೆಲಸ ಮಾಡ್ತೀರಿ, ನೀವೇನೋ ಬಂದು ಕೇಳ್ತಾ ಇದ್ರಿ, ಎಲ್ಲ ಸ್ನೇಹಿತರು ಮಾಡಿದ್ರೆ ಖುಷಿ.
ಹ್ಞೂ ಓಕೆ. ಎಷ್ಟು ವರ್ಷದ ಬರ್ತಡೇ ಆಚರಿಸ್ಕೊಂಡ್ರೆ ಮೂವತ್ತೊಂದು ವರ್ಷ.
ಪೆಟ್ರೋಲ್ ನೋಡಿ ಮೂವತ್ತೊಂದನೇ ವರ್ಷದ್ದು
ಈ ಇಷ್ಟು ವರ್ಷಗಳ ಇತಿಹಾಸದಲ್ಲಿ ನಿಮ್ಮ ಒಂದು ಬರ್ಡೇ ವಿಶೇಷವಾಗಿತ್ತು, ಏನು ಅನ್ನಿಸ್ತದೆ ನಿಮಗೆ?
ಖುಷಿ ಆಗುತ್ತಲ್ಲ ಸರ್,
ಖುಷಿ ಆಗ್ತಿದೆ. ಏನಾದರೂ ಮುಂಬರುವುದ್ರಲ್ಲಿ ಏನಾದ್ರು ರಾಜಕೀಯಕ್ಕೆ ಏನೋ ಬರೋ ಆಸಕ್ತಿ ಏನಾದ್ರು ಇದೆಯಾ?
ನೋಡೋಣ, ಭಗವಂತನ ಆಶೀರ್ವಾದ, ಸ್ನೇಹಿತರ ಆಶೀರ್ವಾದ.
ಓಕೆ ಓಕೆ. ಈಗ ಯಾವುದು ಸೋಷಿಯಲ್ ಸರ್ವಿಸಲ್ಲಿ ಆಕ್ಟಿವಿಟೀಸಲ್ಲಿ ತೊಡಗಿಸ್ಕೊಂಡಿದ್ದೀರಾ? ಈ ಸಂತು ಪಂಚರ್ ಶಾಪು ಮತ್ತು ಶಬರಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಎಲ್ಲೆಲ್ಲಿಗೆ ನೀವು ಇದನ್ನ ಮಾಡ್ತೀರಾ ಸರ್ ಟ್ರಾವೆಲ್ಸ್?
ಹೌದು, ಎಲ್ ಎಲ್ಲ ಕಡೆ all all Karnataka, all throughout India ಎಲ್ಲ ಕಡೆ ಟ್ರಾವೆಲ್ಸ್ ಕಳಿಸ್ತೀವಿ.
Okay. ನೀವು ಯಾರನ್ನ ಅಭಿ ಯಾರ ಅಭಿಮಾನಿಯಾಗಿ ನೀವು ಈ ಒಂದು ಇನ್ಸ್ಪಿರೇಷನ್ ಆಗಿತ್ತು ನಿಮಗೆ?
ಆ ಥರ ರಾಜಕೀಯದಲ್ಲಿ ಅದು ಇದು ಅಂತೇನಿಲ್ಲ, ಸ್ವಯಂಜಿತವಾಗಿ ಈ ಹೋರಾಟ ಮಾಡ್ತಾ ಇದೀವಿ ಅಷ್ಟೇ.
ಓಕೆ. ಹ್ಞೂ ಓಕೆ. ಅಲ್ಲ, ಈಗ ಚಿತ್ರನಟರಲ್ಲಿ ಇಂಥವ್ರನ್ನ ಇಂಥವ್ರ ಅಭಿಮಾನಿ ಇವ್ರನ್ನ ಅನುಕರಣಿಸ್ತೀನಿ ಆ ಥರದ್ದು ಏನಾದ್ರು ಅನ್ಕೊಂಡಿದ್ರೆ ಅಥವಾ ನಿಮ್ಮ ಓನ್
ಓನ್ ಬಿಸ್ನೆಸ್ ಅಲ್ಲೇ ನಾವು ಸ್ವಂತದ್ರಲ್ಲೇ ಬೆಳೀತಾ ಇರೋದು.
ಓಕೆ.
ಬೈ ಚಾನ್ಸ್ ಆದ್ರೂ ಏನಪ್ಪಾ ಅಂದ್ರೆ ಯಶ್.
ಯಶ್ ಅಂದ್ರೆ ಈಗ ಅವರು ಒಂದು ಬಡತನದ ಕುಟುಂಬದಿಂದ ಬಂದು.
ಬಟ್ ನಮ್ಮಂಗೆ ಅವರಪ್ಪನೂ ಒಬ್ಬ ಬಸ್ ಡ್ರೈವರು, ನಮ್ಮಪ್ಪನೂ ಒಬ್ರು ಪಂಚರ್ ಶಾಪ್ ಮಡಗಿದ್ದಾರೆ, ನಾವು ಪಂಚರ್ ಶಾಪ್ ಮಡಗಿದ್ದೀವಿ.
ಓಕೆ ಓಕೆ ಓಕೆ.
ಹಾಗೆ ಟ್ರಾವೆಲ್ಸ್ ಗಿವೆಲ್ಸ್ ಎಲ್ಲ ಕಂಟಿನ್ಯೂ ಮಾಡ್ತೀವಿ.
ವೆಲ್ಡಿಂಗ್ ಶಾಪು ಕೂಡ ಅದನ್ನು ಮಾಡ್ತೀರಾ?
ಹೌದು ಹೌದು,
ಓಕೆ. ಹೇಗನ್ನಿಸ್ತಾ ಸರ್ ಖುಷಿ ನಿಮಗೆ?
ಖುಷಿನೇ ಅಲ್ವಾ ಸರ್, ಹೇಳ್ಕೊಳಕ್ ಆಗ್ದಿರೋ ಖುಷಿ.
ಓಕೆ. ಅಕ್ಕ ಮಾತಾಡ್ಸು.
ಎಲ್ಲ ಈಗೆಲ್ಲ ದುಡ್ಡು ಕೊಟ್ಟು ಮಾಡಿಸ್ತಾರೆ, ಎಲ್ಲ ನಮ್ಮ ಹುಡುಗರು ಸ್ವಂತ ದುಡ್ಡು ಹಾಕಿ ಬ್ಯಾನರ್ ಹಾಕಿ ನೀವೇ ನೋಡ್ತಾ ಇದೀರಲ್ಲ, ನೀವು ಬಂದಿದ್ದೆ ಆಕಸ್ಮಿಕ, ಏನ್ ಮಾಡ್ತಿದೀರಿ ಅಂತ ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ಒಂಥರ ಖುಷಿನೇ.
ಹಾಂ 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 ಹೌದಾ? ಓಕೆ. ಸಂತೋಷ್ ಅವ್ರ ಬಗ್ಗೆ ಏನಾದ್ರು ಇಷ್ಟಪಡ್ತೀರಾ?
ಒಳ್ಳೆ ವ್ಯಕ್ತಿ ಅವರು.
ಹಾಂ
ನಾವು ಬಂದು
ಹ್ಮ್.
ಕಟ್ ಮಾಡಿದ್ರು. ಏಯ್ ನಗ್ಬೇಡ ಬಂದ್ರ ಸೀರಿಯಸ್ ಇಡೀ ಎಂಟೈರ್ ಸ್ಟೇಟ್ ನೋಡ್ತಾರೆ.
ಸೀರಿಯಸ್ ಆಗಿ ನಿಂತಿರು.
ನೀವೇನ್ರ ಇಷ್ಟೆಲ್ಲ ಕಾಮಿಡಿ ಮಾಡ್ತೀರಲ್ರ, ಖುಷಿ ಖುಷಿ ಪಡ್ಬೇಕು ಅಂತ. ಆ್ಯಕ್ಚುಲಿ ಇದು ಏನು ಗೊತ್ತಾ, ದೊಡ್ಡ ದೊಡ್ಡವ್ರನ್ನ ಬೆಳೆಸುತ್ತಲ್ಲ, ಸಣ್ಣದಿಂದ ಬೆಳೆದು ದೊಡ್ಡದವ್ರು ಹೋಗ್ತಾರಲ್ಲ, ಅದು
ಹೌದು, ಚಿಕ್ಕದಿಂದ ಬೆಳೆದು ದೊಡ್ಡವರಾಗಬೇಕು.
ಹಾಕು ಗುರು.
ಹ್ಞೂ ರೆಡಿ. ಸಂತೋಷ್ ಅವ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟ?
ಇವರು ಬಸ್ಸವರು, ನಾವು ಹಳ್ಳಿಯಿಂದ ಬಂದಿರೋದು.
ಓಕೆ,
ಆಗ ಅಕಸ್ಮಾತ್ ನಮ್ಗೆ ಏನೇ ತೊಂದರೆ ಇದ್ರೆ, ಒಂದು ಏನೇ ಹೆಲ್ಪ್ ಬೇಕು ಅಂದರೆ ಮಾಡ್ತಾರೆ. ಅದಕ್ಕೋಸ್ಕರ ಇಷ್ಟಪಡೋದಷ್ಟೇ. ದೊಡ್ಡದೇ ಅವರು ಚೆನ್ನಾಗಿ ಬೆಳೆದಾರೆ ಅಂತ ಏನಿಲ್ಲ, ನಮ್ಗೆ ಏನು ಬೇಕು ಅಂದ್ರೆ ಹೆಲ್ಪ್ ಮಾಡ್ತಾರೆ. ಎಂಥ ಸಹ ಎಂಥ ನೈಟ್ ಹತ್ರಲ್ಲಿ ಏನೇ ಪ್ರಾಬ್ಲಮ್ ಇದ್ರೆ, ಹೆಂಗೆ ಏನೇ ಇದ್ರು ಒಂದು ಗಾಡಿ ಕಳಿಸ್ಬೇಕಂದ್ರೆ ಏನು ಕೇರಲ್ಲಿ ಬಂತಾರೆ.
ಮುಂದೆ ಏನಾದ್ರು ರಾಜಕೀಯ ನಿಂತ್ಕೊಂಡ್ರೆ ಅವ್ರನ್ನ ಬೆಂಬಲಿಸ್ತೀರಾ?
ಅದಕ್ಕೋಸ್ಕರ ಇಷ್ಟಪಡೋದು.
ನಿಮ್ಮ ಸಂತೋಷ್ ಅವ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಅಣ್ಣ ಅಂತ ಹೇಳ್ಕೊಳಕ್ ಇಷ್ಟಪಡ್ತೀನಿ.
ಓಕೆ, ಅವರ ಯಾವ ಗುಣಗಳು ನಿಮ್ಗೆ ತುಂಬ ಇಷ್ಟ?
ಅವ್ರ ಗುಣಗಳು ಅಂದ್ರೆ ಮಾಮೂಲಿ ಅವ್ರ ತಾಳ್ಮೆ, ಅವ್ರ ಒಳ್ಳೇದನ್ನೇ ಇಷ್ಟ.
ಹಾಂ, ಓಕೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ನೀವು?
ನಾವು ಈ ಮಾಮೂಲಿ ಬರೋದಷ್ಟೇ, ಸಂಬಂಧರಲ್ಲ, ಸುಮ್ಮನೆ ಬರ್ತೀವಿ ಅಷ್ಟೇ ಹಂಗೆ ಕೆಲಸ.
ಬರೋದು ಓಕೆ, ಕೆಲಸ ಒಟ್ನಲ್ಲಿ ಅವ್ರ ಒಂದು ಒಳ್ಳೆ ಗುಣ ನಿಮ್ಗೆ ಇಷ್ಟ.
ಹಾಂ, ನೆಕ್ಸ್ಟ್.
ಸರ್, ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಸಂತೋಷ್?
ಸ್ವಸ್ತಿಕ್ ಅನಿಲ್ ಅಂದ್ಬಿಟ್ಟು ಚಿಕ್ಕದಿಂದ ನಾವು ಇವ್ರನ್ನ ನೋಡ್ಕೊಂಡ್ ಬಂದಿರೋ ಅದಿಲ್ಲಿ ಕಷ್ಟದಿಂದ ಬೆಳೆದು ಬಂದು ಇದುವರೆಗೂ ಈ ಶ್ರಮಜೀವಿಯಾಗಿ ನಿಂತಿದ್ದಾರೆ ಅಂದರೆ ಅವರ ಶ್ರಮ ಅದಕ್ಕೆ ಮುಖ್ಯವಾದದ್ದು.
ಹಾಂ, ಓಕೆ. ಹ್ಞೂ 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 ಹ್ಞೂ
ಈಗ ಇವ್ರ ಶ್ರಮನೇ ಇವ್ರ ಕೊಡುಗೆ.
ಓಕೆ.
ಶ್ರಮ ಬಿಟ್ಟಿದ್ರೆ ಶ್ರಮದಿಂದ ಮುಂದೆ ಬಂದಿರೋ ವ್ಯಕ್ತಿತ್ವ ಯಾರೋ ನಮ್ಮ ಕಂಡಿದ್ದಾರೆ ಅಂದರೆ ಸಂತೋಷ ಅವ್ರ ಬೆನ್ನೆಲುಬಾಗಿ ಅವ್ರ ಪಾತ್ರ ನಿಂತಿದ್ರು.
ಹಾಂ,
ಪ್ರತಿಯೊಬ್ಬರು ಹೆಲ್ಪ್ ಆಗಿ ನಿಂತಿದ್ದಾರೆ. ಬಟ್ ಎಲ್ಲರಿಗಿಂತ ಎದುರು ಶ್ರದ್ಧೆ ಶ್ರದ್ಧೆ ಬೇಕಾದ್ರೆ ಯಾರು ಬೇಕಾದ್ರೂ ದೇಶದಲ್ಲಿ ಇರ್ಬೋದು, ಖುಷಿಯಾಗಿರ್ಬೋದು.
ಹ್ಞೂ ಹೌದು.
ಯುವ ಪೀಳಿಗೆಗೆ ಇಂಥ ಮಾದರಿ ಹುಡುಗ ಬೇಕಾಗಿದೆ.
ಹ್ಞೂ
ಮುಂದಕ್ಕೆ ಏನಾದ್ರು ಅನುಕೂಲ ಸಿಕ್ಕರೆ ಕ್ಯಾಟಗರಿ ಯಾವ್ದಾಗ್ಬೋದು, ಇನ್ನೊಂದು ಯಾವ್ದಾರು ಆಗ್ಬೋದು, ನಾವು ಬೆಂಬಲಿಸ್ತೀವಿ.
ಹ್ಞೂ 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 ಹ್ಞೂ
ಚೆನ್ನಾಗಿದೆ. ಈ ಫ್ಯೂಚರಲ್ಲಿ ಫ್ಯೂಚರಲ್ಲಿ ಹೆಲ್ಪ್ ಇನ್ ನೇಚರಲ್ಲಿ ಒಂದು ಹೆಲ್ಪ್ ಅಂತ ಬಂದರೆ ಮೊದಲಿಗೆ ಸಂತೋಷ್ ನಿಂತ್ಕೋತಾರೆ.
ಹ್ಞೂ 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 ಓಕೆ.
ಅವ್ರ ಜೊತೆ ಸಹಕಾರ ನಾವು ನಿಂತ್ಕೋತೀವಿ, ನಮ್ಮ ಜೊತೆ ಅವ್ರು ನಿಂತ್ಕೋತಾರೆ. ಪ್ರತಿಯೊಬ್ಬರು ಒಂದು ಒಳ್ಳೆತನ ಇರೋದ್ರಿಂದನೇ ಅದೆಷ್ಟು ಅಭಿಮಾನದಿಂದ ಹುಡುಗ ಅಭಿಮಾನದಿಂದನೇ ಹಾಜರ ಆರೋಗ್ಯ ಸಿಗೋದು.
ಹಾಂ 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 ಹಾಂ
ಇದೇ ಥರ ನೂರು ವರ್ಷ ಚೆನ್ನಾಗಿ ಬಾಳಲಿ, ಖುಷಿ ಖುಷಿಯಾಗಿರಲಿ, ಇನ್ನು ಎಮರವಾಗಿ ಬೆಳೀಲಿ, ನಮ್ಮ ಹುಡುಗ ಚೆನ್ನಾಗಿರಲಿ.
ಓಕೆ ಸರ್ ಸರ್ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಣ್ಣ ಅಂತ ಹೇಳ್ಕೊಳಕ್ ಇಷ್ಟಪಡ್ತೀನಿ.
ಮಗ.
ಓಕೆ
ಅಂದ್ರೆ ಕಷ್ಟ ಅಂತ ಬಂದಾಗ ಎಲ್ಲರಿಗೂ ಸಹಾಯ ಮಾಡ್ತಾರೆ.
ಓಕೆ. ಹಾಂ ಸರ್, ಅವರಲ್ಲಿರುವಂಥ ಯಾವ ಒಂದು ಗುಣಗಳು ನಿಮ್ಗೆ ತುಂಬ ಇಷ್ಟ?
ಎಲ್ಲ ಗುಣಗಳು.
ಎಲ್ಲ ಗುಣಗಳು ಇಷ್ಟ. ಒಟ್ಟಲ್ಲಿ ಎರಡು ಮಾತು ಹೇಳೋದಾದರೆ ಅವ್ರ ಅಣ್ಣ ಅಷ್ಟೇ. ಓಕೆ ಸರ್, ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಒಳ್ಳೆ ಬಸವರಾಳಲ್ಲಿ ಒಳ್ಳೆ ಫ್ರೆಂಡು ಅಂತ ಹೇಳ್ತೀನಿ, Best friend.
ಓಕೆ. ಹಾಂ ಹಾಂ
ಆಮೇಲೆ ಯಾವ್ದಾದ್ರು ಒಂದು ಕಷ್ಟ ಕಾಲಕ್ಕೆ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾಯ್ತು, ಒಂದು ಇದಕ್ಕೆ ಹೋಗ್ಬೇಕು, ಒಂದು ಗಾಡಿ ಸೌಕರ್ಯ ಮಾಡಿಕೊಡೋದು, ಒಂದು ಇದು ಮಾಡಿಕೊಡೋದು, ಹೆಲ್ಪ್ ಮಾಡಿಕೊಡೋದು, ಒಂದು ಹಾಸ್ಪಿಟ್ಲ್ ಹತ್ರ ಬರೋದು ಎಲ್ಲ ತುಂಬ ಹೆಲ್ಪ್ ಚೆನ್ನಾಗಿ ಮಾಡ್ತಾರೆ.
ಹಾಂ ಹ್ಞೂ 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 ಓಕೆ
ಅದೇ ಕಷ್ಟಕ್ಕೂ ಸ್ಪಂದಿಸ್ತಾರೆ.
ಓಕೆ.
ಯಾವುದೂ ಹಾಂ ಬರಲೇಬೇಕು, ಬಂದರೆ ಒಳ್ಳೆಯದು, ಬರಲಿ, ನಾವೆಲ್ಲ ಹೆಲ್ಪ್ ಮಾಡೋಣ.
ಇಂಥ ಊರು ಯುವಕರು ರಾಜಕೀಯಕ್ಕೆ ಬರಬೇಕು ಅನ್ನೋದು ನಿಮ್ಮ. ಹಾಂ ಹಾಂ ಓಕೆ. ಹಾಂ ಹಾಂ thank you sir.
Santhosh.
Okay, ಕೊನೆಯದಾಗಿ ಸಂತೋಷ್ ಸರ್, ಅಭಿಮಾನಿಗಳ ಹಾರೈಕೆ ಭಾಳ ಅದ್ಭುತವಾಗಿತ್ತು. ಕೊನೆಯದಾಗಿ ಏನೊಂದಕ್ಕೆ ಇಷ್ಟಪಡ್ತೀರಾ ಜನತೆ?
ದೇವ್ರ ಆಶೀರ್ವಾದ, ಸ್ನೇಹಿತರು ಪ್ರೀತಿ.
ಹಾಂ, ಮುಂಬರುವ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಪಂಚಾಯತಿ, ಜಿಲ್ಲಾ ಯಾವ್ದಾದ್ರು ಒಂದು ಪಂಚಾಯತಿ ಮಟ್ಟದಲ್ಲಿ ನಿಮ್ಮನ್ನು ಗುರುತಿಸಿದ್ರೆ ಯುವಕರು ಖಂಡಿತ ನೀವು ನಿಂತ್ಕೊಳ್ಳೋದಕ್ಕೆ ಆಸ್ಪಿರೆಂಟ್ ಆಗಿದೆ.
ಖಂಡಿತ.
ಓಕೆ, ಕೊನೆಯದಾಗಿ ನಿಮ್ಗೆ ಒಳ್ಳೇದಾಗಲಿ. ಆಗಿರ್ತಕ್ಕಂಥ ಸಂತು ಸಂತು ನೀವೆಲ್ಲರೂ ಕೂಡ ಬಸರಾಳ ಸರ್ಕಲ್ ಇಂದ ಹಿಡಿದು ಎಲ್ಲ ಕಡೆನೂ ಕೂಡ ಹ್ಯಾಪಿ ಬರ್ತ್ಡೇ ಬಾಸ್ ಸಂತು ಅಂತ ಹಾಕೊಂಡಿದ್ರು. ಯಾರು ಈ ಸಂತು ಅಂತ ಹುಡ್ಕೋ ಹೋಗಿದಾಗ ಸಂತು the straight forward, ಅಂದರೆ ಇದ್ದಿದ್ದಾಗೆ ಹೇಳುವಂಥ ಒಳ್ಳೆ ವ್ಯಕ್ತಿ. ಮತ್ತು ಇಲ್ಲಿ ಬಸರಾಳು ಭಾಗದಲ್ಲಿ ಎಲ್ರಿಗೂ ಕೂಡ ಚಿರಪರಿಚಿತರಾಗಿರ್ತಕ್ಕಂಥ ಸಂತೋಷ್ ಅವರು. ಸೊ ಸಂತೋಷ್ ಅವ್ರಿಗೆ ಒಳ್ಳೇದಾಗಲಿ. ಅವ್ರ ಹುಟ್ಟುಹಬ್ಬದ ಶುಭಾಶಯಗಳ ಸಂದರ್ಭದಲ್ಲಿ ನಮ್ಮ ಡೈಮಂಡ್ ಟಿವಿ ಆಗಿ ಸ್ಟಾರ್ ಮಂಡ್ಯ ಟಿವಿ ಅವ್ರನ್ನ ಸಂದರ್ಶನ ಮಾಡಿದ್ದೀವಿ. ಸೊ ಅವ್ರಿಗೂ ಕೂಡ ಒಳ್ಳೇದಾಗಲಿ. ಇಲ್ಲಿ ಇರ್ತಕ್ಕಂಥ ಅವರ ಅಭಿಮಾನಿಗಳು ಮತ್ತು ಅವ್ರ ಸ್ನೇಹಿತರು ಕೂಡ ಅವ್ರ ಬಗ್ಗೆ ಮಾತಾಡ್ತಾ ಹೋದಾಗ ನಿಜವಾಗಿ ಎಲ್ಲೋ ಒಂದು ಎಲೆ ಮರೆ ಕಾಯಂದಿರ್ತಕ್ಕಂಥ ಇಂಥ ವ್ಯಕ್ತಿಗಳು ಸಮಾಜಮುಖಿಯಾಗಿ ಬರಬೇಕು ಅನ್ನೋದು ನಮ್ಮೆಲ್ಲರೂ ಆಶಯ. ಕ್ಯಾಮ್ರಾ ಪರ್ಸನ್ ರಘುಗೌಡ ಜೊತೆ ಡೈಮಂಡ್ ಟಿವಿ ಡಾಕ್ಟರ್ ಯೋಗೇಶ್. ನಮಸ್ಕಾರ.